ಇವತ್ತು ನಾವು ಒಂಬತ್ತನೇ ತರಗತಿಯ ಕನ್ನಡ ಪಾಠವನ್ನು ಶುರು ಮಾಡೋಣ. ಮೊದಲನೇದಾಗಿ ಪಾಠ ಎಂಟು, ಭೀಷ್ಮ ಪ್ರತಿಜ್ಞೆ, ಎ ಆರ್ ಕೃಷ್ಣ ಶಾಸ್ತ್ರಿ ಇದರ ಲೇಖಕರು. ಸೊ ಇಲ್ಲಿ ನಾವು ನಾನು ಓದ್ತೇನೆ ನೋಡಿ. ಶಂತನು ಧರ್ಮಾತ್ಮನೆಂದು ಸತ್ಯವಂತನೆಂದು ಹೆಸರುಗೊಂಡು ಹಸ್ತಿನಾಪುರದಲ್ಲಿ ರಾಜ್ಯವನ್ನಾಳುತ್ತಿದ್ದನು. ಅವನು ನೋಡುವುದಕ್ಕೆ ಚಂದ್ರನಂತೆ ಸುಂದರವಾಗಿದ್ದರೂ ತೇಜಸ್ಸಿನಲ್ಲಿ ಸೂರ್ಯನಂತೆಯೂ ವೇಗದಲ್ಲಿ ವಾಯುನಂತೆಯೂ ಇದ್ದನು. ಕೋಪ ಬಂದಾಗ ಯಮನಂತಿದ್ದರೂ ತಾಳ್ಮೆಯಲ್ಲಿ ಭೂಮಿಗೆ ಭೂಮಿಯಂತೆ ಇದ್ದನು. ಹೀಗೆ ರಾಜ್ಯವಾಳುತ್ತಾ ಅವನು ಮೂವತ್ತಾರು ವರ್ಷ ಸ್ತ್ರೀ ಸೌಖ್ಯವನ್ನಪೇಕ್ಷಿಸದೆ ಕಾಡಿನಲ್ಲಿಯೇ ಹೆಚ್ಚಾಗಿ ಓಡಿಕೊಂಡು ಇರುತ್ತಿದ್ದನು. ದೇವವ್ರತನು ಭೀಷ್ಮ ಅಂದರೆ ತಂದೆಯಂತೆಯೇ ರೂಪವಂತನಾಗಿ ನಡೆ ನುಡಿಗಳಲ್ಲಿ ಅವನನ್ನೇ ಹೋಲುತ್ತಾ ಅವನಂತೆಯೇ ವಿದ್ಯಾವಂತನು, ಶಸ್ತ್ರಾಸ್ತ್ರ ನಿಪುಣನು, ಬಲಶಾಲಿಯು ಸತ್ವಶಾಲಿಯೂ ಆದನು. ಆಗ ಅವನನ್ನು ಶಂತನುವು ಯುವರಾಜನಾಗಿ ಮಾಡಿದನು. ದೇವವ್ರತನು ತನ್ನ ನಡೆ ನುಡಿಗಳಿಂದ ತಂದೆಗೂ ರಾಷ್ಟ್ರಕ್ಕೂ ಅಚ್ಚುಮೆಚ್ಚಾದನು. ಹೀಗೆ ನಾಲ್ಕು ವರ್ಷಗಳು ಕಳೆದವು. ಅನಂತರ ಒಂದು ದಿನ ಶಂತನುವು ಯಮುನಾ ನದಿಯ ಹತ್ತಿರ ಕಾಡಿನಲ್ಲಿ ಸಂಚರಿಸುತ್ತಿದ್ದಾಗ ಒಂದು ಅಪೂರ್ವವಾದ ಸುವಾಸನೆ ಸುಳಿದು ಬಂತು. ಅದು ಯಾತರದ್ದು ಎಂದು ಹುಡುಕುತ್ತಾ ಹೋಗಲು ದಿವ್ಯ ಸುಂದರಿಯಾಗಿದ್ದ ಒಬ್ಬ ಬೆಸ್ತರ ಬೆಸ್ತರ ಹುಡುಗಿಯನ್ನು ಕಂಡು, ನೀನು ಯಾರು, ಇಲ್ಲಿ ಏನು ಮಾಡುತ್ತಿರುವೆ ಎಂದು ಪ್ರಶ್ನೆ ಮಾಡಿದನು. ಅದಕ್ಕೆ ಅವಳು, ನಾನು ಬೆಸ್ತರ ಅರಸನ ಮಗಳು, ಧರ್ಮಾರ್ಥವಾಗಿ ದೋಣಿ ನಡೆಸುತ್ತೇನೆ. ಇದು ನಮ್ಮ ಇದು ನಮ್ಮ ತಂದೆ ನನಗೆ ಕೊಟ್ಟಿರುವ ಕೆಲಸ ಎಂದಳು. ರೂಪ ಮಾಧುರ್ಯ ಪರಿಮಳಗಳಿಂದೊಡಗೂಡಿ ದೇವ ಸುಂದರಿಯಂತಿದ್ದ ಆ ಬೆಸ್ತರ ಹುಡುಗಿಯ ಮೇಲೆ ಶಂತನುವಿಗೆ ಆಸೆಯಾಯಿತು. ಆದ್ದರಿಂದ ಆ ಹುಡುಗಿಯ ಹುಡುಗಿಯ ತಂದೆಯನ್ನು ಕಂಡು ಅವಳನ್ನು ತನಗೆ ಕೊಡಬೇಕೆಂದು ಕೇಳಿದನು. ಅವನು, ಮಹಾರಾಜ, ಹೆಣ್ಣಾಗಿ ಹುಟ್ಟಿದ ಮೇಲೆ ಅವಳನ್ನು ಒಬ್ಬ ವರನಿಗೆ ಕೊಟ್ಟೇ ಕೊಡಬೇಕು. ನೀನು ಅವಳನ್ನು ನಿನ್ನ ಧರ್ಮಪತ್ನಿಯಾಗಿ ಮಾಡಿಕೊಳ್ಳುವೆಯಾದರೆ ಪರಮ ಸಂತೋಷ. ಆ ನಿನಗೆ ಸದೃಶನಾದ ವರನು ಮತ್ತಾರು ಸಿಕ್ಕಿಯನು ಸಿಕ್ಕಿಯನು. ಆದರೆ ನನ್ನ ಮನಸ್ಸಿನಲ್ಲಿ ಒಂದು ಕೋರಿಕೆ ಇದೆ. ಅದನ್ನು ನೆರವೇರಿಸುವುದಾಗಿ ನೀನು ಪ್ರತಿಜ್ಞೆ ಮಾಡುವುದಾದರೆ ಆಗಬಹುದು.
ನೀನು ಸತ್ಯವಂತ, ಆಡಿದ ಮಾತನ್ನು ನಡೆಸುತ್ತೀಯೇ ಎಂದನು. ಶಂತನುವು, ನಿನ್ನ ಅಪೇಕ್ಷೆ ಏನೆಂದು ಮೊದಲು ತಿಳಿಸಿದರೆ ಆಮೇಲೆ ಯೋಚಿಸುತ್ತೇನೆ. ಒಪ್ಪತಕ್ಕುದಾದರೆ ಒಪ್ಪುತ್ತೇನೆ, ಅಲ್ಲವಾದರೆ ಇಲ್ಲ ಎನ್ನಲು ದಾಶರಾಜನು, ಮಹಾರಾಜ, ನಿನಗೆ ಇವಳ ಹೊಟ್ಟೆಯಲ್ಲಿ ಹುಟ್ಟುವ ಮಗನು ನಿನ್ನ ಕಾಲಾನಂತರ ರಾಜನಾಗಬೇಕು, ಇದೇ ನನ್ನ ಕೋರಿಕೆ ಎಂದನು. ರಾಜನಿಗೆ ಇದು ಒಪ್ಪಿಗೆಯಾಗಲಿಲ್ಲ. ಆದ್ದರಿಂದ ಅವನು ಹುಡುಗಿಯನ್ನೇ ಚಿಂತಿಸುತ್ತಾ ಮನಸ್ಸಿನಲ್ಲಿ ಕೊರಗುತ್ತಾ ಊರಿ ಊರಿಗೆ ಹಿಂತಿರುಗಿದನು. ಸರಿ, ಹಾಗಾದ್ರೆ ನಾನು ಪಾಠವನ್ನು ಪೂರ್ತಿಯಾಗಿ ಓದ್ಲಿಕ್ಕೆ ಹೋಗುದಿಲ್ಲ, ಅಂದ್ರೆ ತುಂಬಾ ವಿಡಿಯೋ ತುಂಬಾ ಲಾಂಗ್ ಆಗ್ತದೆ. ಸೊ ಇಲ್ಲಿ ನಾವು ನೋಡಬಹುದು ಕೃತಿಕಾರರ ಪರಿಚಯ. ಅಂಬಾಲೆ ರಾಮಕೃಷ್ಣ ಶಾಸ್ತ್ರಿ ಕೃಷ್ಣ ಶಾಸ್ತ್ರಿ, ಇದು ಇವರ ಕವಿಯ ಕೃತಿಕಾರರ ಹೆಸರು. ಇಲ್ಲಿ ನೋಡಿ, ಇಲ್ಲಿ ಇಂಪಾರ್ಟೆಂಟ್ ಏನಿದೆ ನೋಡು, ಅಭ್ಯಾಸ ಕೂಡ ಇದೆ ನೋಡಿ. ಅಭ್ಯಾಸ ಪದಗಳ ಅರ್ಥ. ಅನುರೂಪ ಅಂದ್ರೆ ಯೋಗ್ಯವಂತನಾದವನು, ಅರಿಕೆ ಭಿನ್ನಹ, ಕೊರಗು ಅಂದ್ರೆ ನೋವು ಸಂಕಟ ಪಡುವುದು, ದಾಶರಾಜ ಅಂದ್ರೆ ಬೆಸ್ತವ ಬೆಸ್ತರವನು, ಸತ್ಯವತಿಯ ತಂದೆ, ಧರ್ಮಾತ್ಮ ಅಂದ್ರೆ ಸದಾಚಾರ ಸಂಪನ್ನ, ಪುಷ್ಪವೃಷ್ಟಿ ಅಂದ್ರೆ ಹೂವಿನ ಮಲೆ, ಬ್ರಹ್ಮಚಾರಿ ಮದುವೆ ಆಗದಿರುವವನು, ಶ್ಲಾಘ್ಯ ಅಂದ್ರೆ ಹೊಗಳಿಕೆ ತಕ್ಕುದಾದ, ಸದೃಶ್ಯ ಅಂದ್ರೆ ಸಮಾನವಾದ, ಅಪ್ಸರೆ ದೇವತಾ ಸ್ತ್ರೀ, ಕಳವಳ ಆತಂಕದ ಮನಸ್ಥಿತಿ, ಕೋರಿಕೆ ಅಂದ್ರೆ ಮನವಿ, ದೇವವ್ರತ ಭೀಷ್ಮನ ಹೆಸರು, ಪಶ್ಚಾತ್ತಾಪ ತಪ್ಪಿನ ಅರಿವು, ಪ್ರತಿಜ್ಞೆ ಇದು ಶಪಥ ವಾಗ್ದಾನ, ಮರ್ತ್ಯರು ಅಂದ್ರೆ ಮಾನವರು, ಸತ್ಯವಂತ ಸತ್ಯ ಮಾರ್ಗದಲ್ಲಿ ನಡೆಯುವವ, ಹಗೆ ಅಂದ್ರೆ ದ್ವೇಷ. ಸೊ ಇಲ್ಲಿ ಪ್ರಶ್ನೆಗಳಿವೆ ನೋಡಿ. ಬಿಟ್ಟ ಸ್ಥಳಗಳನ್ನು ನೀಡಿರುವ ನಾಲ್ಕು ಆಯ್ಕೆಗಳ ಆಯ್ಕೆಗಳಿಂದ ಸೂಕ್ತವಾದುದನ್ನು ಆಯ್ದು ಬರೆಯಿರಿ. ಶಂತನು ಸತ್ಯವತಿಯನ್ನು ಡ್ಯಾಶ್ ನದಿ ತೀರದಲ್ಲಿ ಭೇಟಿಯಾದನು. ನೋಡುವ, ಇದು ಯಾವುದು ಉತ್ತರ ಅಂತೇಳಿ. ಆ ಎಲ್ಲಿದೆ? ಯಮುನಾ ನದಿ ನೋಡಿ ಇಲ್ಲಿದೆ. ಈ ದೇಶ ಅಂತ ಯಮುನಾ ನದಿಯ ಅದಕ್ಕೆ ಉತ್ತರ. ಸೊ ಎಲ್ಲಿದೆ? ಶಂತ ಶಂತನು ಸತ್ಯವತಿಯನ್ನು ಯಮುನಾ ನದಿ ತೀರದಲ್ಲಿ ಭೇಟಿಯಾದನು. ದೇವವ್ರತಜ್ಞನು ಪ್ರತಿಜ್ಞೆ ಮಾಡಿದ್ದು ಡ್ಯಾಶ್ ಅವರ ಆಸೆ ತಣಿಸಲು. ಸೊ ಇದಕ್ಕೆ ಉತ್ತರ ದಾಶರಾಜ. ಹೌದು, ದಾಶರಾಜ ಇವರ ಆಸೆ ತಣಿಸಲು. ಎ ಆರ್ ಕೃಷ್ಣಶಾಸ್ತ್ರಿಯವರು ಡ್ಯಾಶ್ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಎಲ್ಲಿದೆ? ಇಲ್ಲಿ ಎಲ್ಲಿದೆ ನೋಡಿ, ಬಂಕಿಮಚಂದ್ರ ಕೃತಿಗೆ, ಎ ಆರ್ ಶಾಸ್ತ್ರಿ ಅವರ ಬಂಕಿಮಚಂದ್ರ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದೆ. ಇದರ ಉತ್ತರ. ಸೊ ಹೀಗೆ ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿದಂತೆ ಇದೆಯಲ್ಲ, ಇಲ್ಲಿ ಎಷ್ಟು ಪ್ರಶ್ನೆ ಇದೆ? ಇದು ಆರು ಪ್ರಶ್ನೆ ಇದೆ ನೋಡಿ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮತ್ತೆ ಎರಡನೇದಾಗಿ ಏನು, ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ ಅಂದ್ರೆ ಇಲ್ಲಿ ಕೂಡ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಎಂಟು ಪ್ರಶ್ನೆಗಳಿವೆ ನೋಡಿ. ಎಂಟಲ್ಲ, ಹತ್ತು ಪ್ರಶ್ನೆಗಳು ಇಲ್ಲಿ ಕೆಳಗಡೆ ಎರಡಿದೆ, ಟೋಟಲ್ ಹತ್ತು ಪ್ರಶ್ನೆ. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯದಲ್ಲಿ ಒಂದು ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅಂದ್ರೆ ಎರಡು ಪ್ರಶ್ನೆ ಇದೆ ನೋಡಿ. ಸಂದರ್ಭದೊಡನೆ ವಿವರಿಸಿರಿ. ಭಾಷಾಭ್ಯಾಸ. ಕೆಳಗಿನ ಪದಗಳಿಗೆ ಬಿಡಿಸಿ ಸಂಧಿ ಸಂಧಿ ಬರೆಯಿರಿ ಅಂತಿದೆ. ಮಾದರಿಯಂತೆ ಕೂಡಿಸಿ ಬರೆಯಿರಿ. ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದ್ಯ ವಿರುದ್ಧಾರ್ಥಕ ಬರೆಯಿರಿ. ಆ ವಿದ್ಯಾವಂತ, ಅದಕ್ಕೆ ವಿರುದ್ಧಾರ್ಥಕ ಅವಿದ್ಯಾವಂತ, ಈ ತರ. ಇನ್ನು ಕೆಳಗಿನ ಪದಗಳಿಗೆ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಸುಹಾಸನೆ, ಅಪೂರ್ವ, ನಿಪುಣ, ತೇಜಸ್ಸು, ಪ್ರತಿಜ್ಞೆ, ಅಭಿಮತ, ಅನುರೂಪ. ಕೆಳಗಿನ ಪ್ರಶ್ನೆಗಳಿಗೆ ಪದ ಕೆಳಗಿನ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಕೂಡ ಬರೆಯಿರಿ. ಕಾಡು, ತಂದೆ, ಮಗ, ಸಾವು, ಸತ್ಯ. ಸೊ ಈ ತರ ಇದೆ. ಇನ್ನು ಸೈದ್ಧಾಂತಿಕ ವ್ಯಾಕರಣ. ಸೊ ಓಕೆ, ಇನ್ನು ಮುಂದಿನ ಪಾಠದಲ್ಲಿ ನೋಡುವ ನಾವು ಸಿಗುವ. ಧನ್ಯವಾದಗಳು ವಿಡಿಯೋ ನೋಡೋದಕ್ಕೆ.